ಒಬ್ಬ ರಾಜ, ಒಬ್ಬ ಮಂತ್ರಿ ಮನೆಯಿಂದ ಕಾಡಿಗೆ ಹೋಗ್ತಾರೆ. ಹೋಗುವಾಗ ರಾಜನ ಕಾಲಿನ ಬೆರಳಿಗೆ ಕಲ್ಲು ತಾಗಿ ರಕ್ತ ಬಂತು. ರಕ್ತ ನೋಡಿ ಮಂತ್ರಿ ನಗಲು ಶುರು ಮಾಡಿದ್ದ. ರಾಜ ಅವನತ್ರ ಕೇಳ್ತಾನೆ, ನೀನು ಯಾಕೆ ನಗುದು? ಅದಕ್ಕೆ ಮಂತ್ರಿ ಹೇಳ್ತೇನೆ, ರಾಜ ತಲೆಬಿಸಿ ಮಾಡಬೇಡಿ, ಆಗುವುದೆಲ್ಲ ಒಳ್ಳೆಯದಕ್ಕೆ. ಇದನ್ನು ಕೇಳಿ ರಾಜನಿಗೆ ತುಂಬಾ ಕೋಪ ಬರುತ್ತದೆ. ರಾಜ ಮಂತ್ರಿಯನ್ನು ಹಳ್ಳಕ್ಕೆ ಎಸೆಯುತ್ತಾನೆ. ರಾಜ ತುಂಬಾ ಕೋಪದಲ್ಲಿ ಒಬ್ಬನೇ ಕಾಡಿಗೆ ಹೋಗ್ತಾನೆ. ಕಾಡಿನಲ್ಲಿ ಸ್ವಲ್ಪ ನಡೆದುಕೊಂಡು ಹೋಗುವಾಗ ರಾಜನನ್ನು ಮೂರು ಕಾಡು ಮನುಷ್ಯರು ಹಿಡಿದು ದೇವಿಗೆ ರಾಜನನ್ನು ಬಲಿ ಕೊಡಬೇಕು ಇದು ನಿರ್ಧಾರ ಮಾಡ್ತಾರೆ. ಆಗ ಒಬ್ಬ ರಾಜನ ಬೆರಳು ನೋಡಿದ್ದ. ಇವನ ಕಾಲಿನಲ್ಲಿ ರಕ್ತ ಬರುತ್ತಿದ್ದೆ, ಇವನು ನಮ್ಮ ದೇವಿಗೆ ಯೋಗ್ಯನಲ್ಲ, ಇವನನ್ನು ಬಿಟ್ಟು ಬಿಡಿ. ಹಾಗೆ ಹೇಳಿ ರಾಜನನ್ನು ಬಿಟ್ಟು.